ಫ್ರೆಂಡ್ಸ್, ನಾನಿವತ್ತು ಬೀದಿ ಬದಿಯಲ್ಲೆಲ್ಲ ಮಾಡ್ತಾರಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ನಮಗೆ ಸ್ಟ್ರೀಟಲ್ಲಿ ಮಾಡಿದ್ದೆಲ್ಲವೂ ಟೇಸ್ಟ್ ಅಲ್ಲ, ಆ ಥರದ್ದೊಂದು ಚಿಕನ್ ಬಿರಿಯಾನಿ ಮಾಡ್ತಾಯಿದ್ದೇನೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಇದಕ್ಕೆ ಗ್ರೈಂಡ್ ಮಾಡೋ ಅಗತ್ಯವೇ ಇಲ್ಲ. ಬನ್ನಿ ನೋಡೋಣ ಅಂತ ಇದ್ದೇನೆ. ನೋಡಿ, ನಾನು ಮೂರುವರೆ ಕಪ್ಪು ಸೋನಾ ಮಸೂರಿ ತಗೊಂಡಿದ್ದೇನೆ. ನೀವು ಬೇಕಾದರೆ ಬಾಸ್ಮತಿ ಕೂಡ ತಗೊಳ್ಬೋದು. ನಾನು ಅದನ್ನು ಚೆಂದ ಒಂದು ಮೂರು ಸಲ ತೊಳೆದು ಆಮೇಲೆ ಹಾಗೆ ಎತ್ತಿಟ್ಕೊಂಡಿದ್ದೇನೆ. ಅಂದರೆ ನೀರು ಹಾಕಿ ಇಟ್ಟಿಲ್ಲ, ನಾನು ಡೈರೆಕ್ಟಾಗಿ ಇಟ್ಟಿದ್ದೇನೆ. ಅದಕ್ಕೆ ಏನು ನೆನೆಯುವ ಅಗತ್ಯ ಇಲ್ಲ. ಏನು ತುಂಬ ಚೆನ್ನಾಗಿ ಬೇಯುತ್ತೆ, ಅದೇನು ತೊಂದರೆ ಇಲ್ಲ. ಹೀಗೆ ನೋಡಿ ಇಟ್ಟಿದ್ದೇನೆ. ಹಾಗೆ ಇವಾಗ ನಾವು ಎಲ್ಲ ಸ್ಪೈಸಸ್ಸು ಅಂದರೆ ಚಕ್ಕೆ, ಲವಂಗ, ಪಲಾವ್ ಎಲ್ಲ ಎಲ್ಲ ಯಾವುದೆಲ್ಲ ಇದೆ ಅದನ್ನೊಂದು ಏಳು ಕಪ್ಪು ನೀರಿಗೆ, ಅಂದರೆ ಮೂರುವರೆ ಲೋಟಕ್ಕೆ ಏಳು ಕಪ್ಪು ನೀರು, ಅದರದ್ದು ಡಬ್ಬಲು ಎಲ್ಲವನ್ನು ಹಾಕುವ. ಆಮೇಲೆ ಅದು ಚೆನ್ನಾಗಿ ಕುದಿ ಬರುವಾಗ ನಾವು ಅನ್ನ ಹಾಕಬೇಕು. ಅದಕ್ಕಿಂತ ಮುಂಚೆ ನೋಡಿ, ನಾನು ಒಂದು ಐದು ಕಾಯಿ ಮೆಣಸು ಕೂಡ ಹಾಕೋತಾ ಇದ್ದೇನೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಕೂಡ ಇದಕ್ಕೆ ಹಾಕೋತಾ ಇದ್ದೇನೆ. ನಾವು ಗ್ರೈಂಡ್ ಮಾಡೋದಿಲ್ಲ ಅಲ್ಲ, ಅದರಿಂದ ಈ ಅನ್ನಕ್ಕೆ ನಾವು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅದು. ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ಇನ್ನು ಜಾಸ್ತಿ ಉಪ್ಪು ಹಾಕೋ ಅಗತ್ಯ ಇಲ್ಲ. ಹಾಗೆ ನಾನೊಂದು ಬಿರಿಯಾನಿ ಎಲೆ ಇತ್ತು, ಅದನ್ನು ಕೂಡ ಒಂದೆರಡು ಹಾಕಿದ್ದೇನೆ. ಅಂದರೆ ನಿಮ್ಮಲ್ಲಿ ಯಾವ ಸ್ಪೈಸಸ್, ನಾನು ಸ್ವಲ್ಪ ಸ್ಪೈಸಸ್ ಇಲ್ಲಿ ಕಡಿಮೆ ಹಾಕಿದ್ದೇನೆ, ಕೆಲವೆಲ್ಲ ಇರಲಿಲ್ಲ. ಹಾಗೆ ಸ್ವಲ್ಪ ಒಂದು ಅರ್ಧ ಚಮಚ ಹಳದಿ ಅರಶಿನ ಕೂಡ ಹಾಕ್ಕೊಂಡಿದ್ದೇನೆ. ಇದು ನೋಡಿ ಕುದಿ ಬರ್ತಾ ಇದೆ. ನಾವು ಇವಾಗ ಅಕ್ಕಿ ಹಾಕ್ಕೊಂಡ್ರೆ ಆಯಿತು. ಅದೊಂದು ಕುದಿ ಚೆನ್ನಾಗಿ ಬರಬೇಕು. ಹಾಗೆ ಒಂದು ನಾನು ಸ್ವಲ್ಪ ಮುಚ್ಚಳ ಮುಚ್ತಾ ಇದ್ದೇನೆ. ಅದು ಚೆನ್ನಾಗಿ ನೋಡಿ ಇವಾಗ ಕುದಿ ಚೆನ್ನಾಗಿ ಬರ್ತಾ ಇದೆ. ಇವಾಗ ನಾವು ಮುಚ್ಚಳ ಇದು ಅನ್ನ ಸಾರಿ ಅಕ್ಕಿ ಹಾಕ್ಕೊಂಡ್ರೆ ಆಯಿತು. ನೋಡಿ ಅಕ್ಕಿ ಹಾಕೋತಾ ಇದ್ದೇನೆ. ಸ್ವಲ್ಪ ಒಂದು ಸೌಟಲ್ಲಿ ಸ್ವಲ್ಪ ಇದು ಮಾಡಿ ಆಮೇಲೆ ಹಾಗೆ ಇಟ್ಟರೆ ಆಯಿತು. ಅದು ಸ್ವಲ್ಪ ಚೆನ್ನಾಗಿ ಕುದಿ ಬರಬೇಕು. ಇನ್ನು ಕುದಿ ಬಂದು ಬಂದು ನೀರೆಲ್ಲ ಸ್ವಲ್ಪ ಆವಿ ಆಗ್ತಾ ಹೋಗಬೇಕು. ಅಂದರೆ ಸ್ವಲ್ಪ ಸ್ವಲ್ಪ ನೀರಿದ್ದರೆ ಸಾಕು. ಆಮೇಲೆ ಅದನ್ನು ಮುಚ್ಚಳ ಮುಚ್ಚಿದರೆ ಆಯಿತು. ಒಂದು ಹತ್ತು ನಿಮಿಷದಲ್ಲಿ ಅದು ಚೆನ್ನಾಗಿ ಬೇಯುತ್ತೆ, ಅದರದ್ದು ನೀರೆಲ್ಲ ಹೀರಿ. ನೋಡಿ ಸ್ವಲ್ಪ ಹೊತ್ತು ಹಾಗೆ ಇಡ್ತಾ ಇದ್ದೀನಿ. ನೋಡಿ ಇವಾಗ ನೀರೆಲ್ಲ ಹೋಗಿದೆ. ಇಷ್ಟು ಸಾಕು ನೀರು ಹೋದರೆ. ಇನ್ನು ಸಾಕು, ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷಕ್ಕೆ ಅದು ಚೆನ್ನಾಗಿ ಬೇಯುತ್ತೆ. ಆವಾಗ ನಾವು ಇಲ್ಲಿ ನಾವು ಮಸಾಲೆ ಇದು ಮಾಡುವ. ಅಂದರೆ ನಾನು ಮ್ಯಾರಿನೇಟ್ ಮಾಡೋದಕ್ಕೆ ಒಂದೆರಡು ಕಪ್ಪಷ್ಟು ಮೊಸರು ತಗೊಂಡಿದ್ದೇನೆ. ಆಮೇಲೆ ಎಲ್ಲ ಇಂಗ್ರೀಡಿಯೆಂಟ್ ಅಂದರೆ ಒಂದು ರೆಡ್ ಚಿಲ್ಲಿ ಪೌಡ್ರ್ ನಾನೊಂದು ನಾಲ್ಕು ಟೀ ಸ್ಪೂನ್ ತಗೊಂಡಿದ್ದೇನೆ. ಜೀರಿ ಜೀರಾ ಪೌಡ್ರ್ ಒಂದು ಟೀ ಸ್ಪೂನು. ಅದು ನಿಮ್ಮಲ್ಲಿ ಇಲ್ಲ ಇದ್ದರೆ ನೀವು ಅದನ್ನು ಗ್ರೈ ಮಿಕ್ಸಿಯಲ್ಲಿ ಮಾಡ್ಬೋದು. ನಾನು ಮಿಕ್ಸಿಯಲ್ಲಿ ಮಾಡ್ಕೊಂಡಿದ್ದು. ಆಮೇಲೆ ಧನಿಯಾ ಪೌಡ್ರ್ ಒಂದೆರಡು ಎರಡು ಟೀ ಸ್ಪೂನ್ ತಗೊಂಡಿದ್ದೀನಿ. ಗರಂ ಮಸಾಲೆ ಒಂದು ಟೀ ಸ್ಪೂನ್ ತಗೊಂಡಿದ್ದೇನೆ. ಅರಶಿನ ಒಂದು ಅರ್ಧ ಟೀ ಸ್ಪೂನ್ ತಗೊಂಡಿದ್ದೇನೆ. ಮಾಂಸ ಸ್ವಲ್ಪ ವಾಸನೆ ಎಲ್ಲ ಹಾಗೆ. ಆಮೇಲೆ ನೋಡಿ ಕರಿಮೆಣಸಿನ ಹುಡಿ ಒಂದು ಟೀ ಸ್ಪೂನ್ ತಗೊಂಡಿದ್ದೇನೆ.
ಉಪ್ಪು ರುಚಿಗೆ ತಕ್ಕಷ್ಟು ಸ್ವಲ್ಪ, ಅಂದರೆ ಜಾಸ್ತಿ ಎಲ್ಲ ಬೇಡ, ಅದಕ್ಕೆ ನೋಡಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಇದಕ್ಕೆ ಕೂಡ ಹಾಕ್ಕೊಂಡಿದ್ದೇನೆ ನಾನು. ಕರಿಬೇವೆಲ್ಲ ಹಾಕೋ ಅಗತ್ಯ ಇಲ್ಲ, ಅಂದರೆ ಕರಿಬೇವು ಹಾಕಿದರೆ ಅದರದ್ದು ಟೇಸ್ಟ್ ಬೇರೆಯೇ ಬರುತ್ತೆ. ನೋಡಿ, ಅದನ್ನು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಆಮೇಲೆ ನಾವು ಮಾಂಸ ಹಾಕಿದರೆ ಆಯಿತು. ನಾನು ಒಂದೂವರೆ ಕೆ ಜಿ ಚಿಕನ್ ತೊಗೊಂಡಿದ್ದೇನೆ. ನೋಡಿ, ಚಿಕನ್ ಒಂದೂವರೆ ಕೆ ಜಿ ಅದನ್ನು ಚೆನ್ನಾಗಿ ತೊಳಿಬೇಕು ಅರಶಿನ ಮತ್ತು ಉಪ್ಪಲ್ಲಿ. ಇವಾಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇನ್ನೊಂದು ಅರ್ಧ ಗಂಟೆ ನಾನು ಮ್ಯಾರಿನೇಟ್ ಮಾಡ್ತಾ ಇದ್ದೇನೆ. ಒಂದು ಅರ್ಧ ಗಂಟೆ ಆದರೂ ಬೇಕು, ಅರ್ಜೆಂಟ್ ಬೇಕಂದರೆ ಒಂದು ಹದಿನೈದು ನಿಮಿಷದಲ್ಲಿ ಕೂಡ ನೀವು ಮಾಡ್ಬೋದು, ತೊಂದರೆ ಇಲ್ಲ. ನೋಡಿ, ಹಾಗೆ ಇಡ್ತೇನೆ ನಾನು ಒಂದು ಅರ್ಧ ಗಂಟೆ. ಇವಾಗ ನಾನೊಂದು ಬಾಣಲೆಯಲ್ಲಿ ಒಂದು ನಾಲ್ಕು ಟೀ ಸ್ಪೂನ್ ಎಣ್ಣೆ ಹಾಕೋತಾ ಇದ್ದೇನೆ. ನಾನು ತೆಂಗಿನ ಎಣ್ಣೆ ಹಾಕೋತಾ ಇದ್ದೇನೆ, ತುಪ್ಪ ಎಲ್ಲ ಬೇಡ, ತೆಂಗಿನ ಎಣ್ಣೆ ತುಂಬ ಚೆನ್ನಾಗಾಗುತ್ತೆ. ಒಂದು ಈರುಳ್ಳಿಯನ್ನು ನಾನು ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೇನೆ, ಅಂದರೆ ಅದರ ಮೇಲೆ ಗಾರ್ನಿಷ್ ಹಾಕೋದಕ್ಕೆ, ಗಾರ್ನಿಷ್ ಮಾಡೋದಕ್ಕೆ ಇದನ್ನು ಅದಂದರೆ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಕೆಂಪಾಗಿ ನೋಡಿರ್ಬೋದು ನೀವು ಬಿರಿಯಾನಿಯಲ್ಲೆಲ್ಲ ಮೇಲ್ಗಡೆ ಈರುಳ್ಳಿ. ನೋಡಿ, ಆಯಿತು. ಇವಾಗ ಇದನ್ನು ನಾನು ತೆಗಿತಾ ಇದ್ದೇನೆ. ಇದು ಇಷ್ಟು ಆದರೆ ಸಾಕು, ಸ್ವಲ್ಪ ಕರುಕುರು ಅಂತ ಆಗಬೇಕು. ಇಲ್ಲಿ ಆಯಿತು ನೋಡಿ. ಇವಾಗ ಇವಾಗ ಇದನ್ನು ತೆಗಿತಾ ಇದ್ದೇನೆ. ಅದರಲ್ಲಿ ಎಣ್ಣೆ ಇದೆ, ಅದರಿಂದ ಆ ಎಣ್ಣೆ ಹಾಗೆ ಇರಲಿ, ಮತ್ತೆ ನಾವು ಅದನ್ನು ಬೇಯಿಸುವಾಗ ಬೇಕಾಗುತ್ತೆ. ನೋಡಿ, ಇಲ್ಲಿ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಇಟ್ಕೊಂಡಿದ್ದೇನೆ ನಾನು ಅದಕ್ಕೆ ಎಲ್ಲ ಹಾಕೋದಕ್ಕೆ. ಇಲ್ಲಿ ನಾನು ತೋರಿಸ್ತೇನೆ ನಿಮಗೆ ಹೇಗೆ ಅಂತ. ಇವಾಗ ನೋಡಿ, ಇದು ಕರ್ಕುರು ಅಂತ ಆಗಿದೆ ನೋಡಿ, ತುಂಬ ಕ್ರಿಸ್ಪಿಯಾಗಿ ಕ್ರಿಸ್ಪಿ ಇದೆ ನೋಡಿ. ಇನ್ನು ಅದೇ ಎಣ್ಣೆಗೆ ನಾನು ಚಕ್ಕೆ, ಲವಂಗ, ನಿಮ್ಮಲ್ಲಿ ಏನೆಲ್ಲ ಇದೆ ಇದು ಸ್ಪೈಸಸ್ ಅದನ್ನೆಲ್ಲ ಹಾಕ್ಬೋದು. ಹಾಗೆ ಒಂದು ಈರುಳ್ಳಿ ಕೂಡ ಹಾಕೋತಾ ಇದ್ದೀನಿ. ಅಂದರೆ ಟೋಟಲ್ ನಾನು ಎರಡು ಈರುಳ್ಳಿ ತೊಗೊಂಡಿದ್ದೇನೆ, ಸ್ವಲ್ಪ ದೊಡ್ಡ ಸೈಜ್ ಇದೆ ಈ ಈರುಳ್ಳಿ. ನಾವು ನಾವಿನ್ನು ಅದಕ್ಕೆ ಒಗ್ಗರಣೆಲ್ಲ ಹಾಕಲಿಕ್ಕಿಲ್ಲ. ಈ ಚಿಕನ್ಗೆಲ್ಲ ಒಗ್ಗರಣೆ ಹಾಕ್ತಾರಲ್ಲ, ಇದು ಬಿರಿಯಾನಿ ಆಗಿರೋದ್ರಿಂದ ಇದು ಒಗ್ಗರಣೆ ಹಾಕೋದಲ್ಲ, ಅದನ್ನು ಬೇಯಿಸೋದಕ್ಕೋಸ್ಕರ ಅದನ್ನು ಹಾಕ್ತಾ ಇದ್ದೀನಿ. ಇವಾಗ ನಾವು ಮ್ಯಾರಿನೇಟ್ ಮಾಡಿದ್ದೇವಲ್ಲ ಚಿಕನನ್ನು ಹಾಕಿದರೆ ಆಯಿತು. ಇದಕ್ಕೆಲ್ಲ ನೀರೆಲ್ಲ ಹಾಕೋ ಅಗತ್ಯ ಇಲ್ಲ, ಯಾಕಂದರೆ ಆಲ್ರೆಡಿ ಅದರಲ್ಲಿ ಮೊಸರು ಇತ್ತಲ್ಲ, ಅದೇ ನೀರಾಗುತ್ತೆ. ಆಮೇಲೆ ಚಿಕನ್ ಕೂಡ ಸ್ವಲ್ಪ ನೀರು ಬಿಟ್ಕೊಳ್ಳೋದಲ್ಲ, ಅದರಿಂದ ಆದಷ್ಟು ಅದು ನಮಗೆ ಲಾಸ್ಟಿಗೆ ಅದು ಸ್ವಲ್ಪ ಎಲ್ಲ ಎಲ್ಲ ಹೋಗಬೇಕು, ಅಂದರೆ ಅದರದ್ದು ಗಟ್ಟಿ ಗಟ್ಟಿ ಇರಬೇಕು. ಹಾಗೆ ದಪ್ಪ ನೋಡಿ, ನಾನು ಹಾಗೆ ಬಿಡ್ತೇನೆ. ಒಂದು ನೀವು ಮಧ್ಯದಲ್ಲಿ ಒಂದು ಎರಡು ಮೂರು ಸಲ ಕೈ ಆಡಿಸ್ಬೇಕು, ಯಾಕಂದರೆ ತಳ ಹಿಡಿಬೋದು ಅಂತ ಅಷ್ಟೇ. ಅದು ಬೇಯ್ತಾ ಬರ್ತಾ ಇರುತ್ತೆ, ಅದು ಗೊತ್ತಾಗುತ್ತೆ ತುಂಬ ಚೆನ್ನಾಗಿ ಅದು ಕುದಿ ಬರಲಿಕ್ಕೆ ಶುರುವಾಗುತ್ತೆ ಆವಾಗ ನೋಡುವಾಗ. ಆಮೇಲೆ ಅದರದ್ದು ಮಸಾಲೆ ಎಲ್ಲ ಸ್ವಲ್ಪ ಅದಕ್ಕೆ ಎಳ್ಕೊಂಡು ಅದು ಆವಿ ಆಗಬೇಕು, ಅಂದರೆ ಜಾಸ್ತಿ ಅದರಲ್ಲಿ ಇರಬಾರ್ದು. ನೀರು ನೀರಿದ್ದರೆ ಅದನ್ನು ನಮಗೆ ಬಿರಿಯಾನಿಗೆ ಹಾಕುವಾಗ ಅದು ಬಿರಿಯಾನಿ ಕೂಡ ನೀರು ನೀರಾಗ್ಬೋದು, ಮುದ್ದೆ ಮುದ್ದೆ ಬರ್ಬೋದು. ನಾನೊಂದು ಎರಡು ಮೂರು ಸಲ ತಿರುಗ್ತಾ ಇದ್ದೇನೆ ನೋಡಿ. ಇವಾಗ ಬೇಯ್ತಾ ಬರ್ತಾ ಇದೆ, ಆದರೆ ಸ್ವಲ್ಪ ಅದರ ಮಸಾಲೆ ಅಂಶ ಇದೆಯಲ್ಲ, ಸ್ವಲ್ಪ ನೀರು ನೀರಿದೆ, ಅದು ಸ್ವಲ್ಪ ದಪ್ಪ ಆಗಲಿ ಅನ್ನೋ ಕಾರಣಕ್ಕೋಸ್ಕರ.
ಇದು ತುಂಬ ಈಸಿ ನೋಡಿ, ಅದು ಆಯಿತು. ಇವಾಗ ಇದನ್ನು ಆಫ್ ಮಾಡಿ ನಾವು ಅನ್ನ ಉಂಟಲ್ಲ, ಅನ್ನವನ್ನು ಮಿಕ್ಸ್ ಮಾಡಬೇಕು. ಲೇಯರ್ ಲೇಯರಾಗಿ ಮಾಡಬೇಕು. ಇನ್ನೊಂದು ಪಾ ಪಾತ್ರೆಗೆ ನಾವು ಸ್ವಲ್ಪ ಚಿಕನು, ಆಮೇಲೆ ಅನ್ನ, ಆಮೇಲೆ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು, ಆಮೇಲೆ ಈರುಳ್ಳಿದ್ದು ನಾವು ಫ್ರೈ ಮಾಡ್ಕೊಂಡಿದ್ದೇವಲ್ಲ ಅದನ್ನು ಹಾಕಿದರೆ ಆಯಿತು. ಹಾಗೆ ಲೇಯರ್ ಲೇಯರ್ ಮಾಡಿಕೊಂಡು ಬಂದು ಅದನ್ನೊಂದು ಎರಡು ನಿಮಿಷ ಪುನಃ ನಾವು ಒಂದು ಲೋ ಫ್ಲೇಮಲ್ಲಿ ಇಡಬೇಕು. ಅದೊಂದು ಎರಡು ನಿಮಿಷ ಆದರೆ ಸಾಕು, ಯಾಕಂದರೆ ಆಲ್ರೆಡಿ ಅದೆಲ್ಲ ಬೆಂದಿರುತ್ತಲ್ಲ, ಇನ್ನೊಮ್ಮೆ ಬೇಯುವ ಅಗತ್ಯ ಇಲ್ಲ. ಆದರೆ ಸ್ವಲ್ಪ ಸೆಟ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಅದನ್ನು ಬೇಯಿಸೋದಷ್ಟೇ. ಸಾಧ್ಯವಾದಷ್ಟು ಲೋ ಫ್ಲೇಮಲ್ಲಿ ಇಡಬೇಕು ಇಡಬೇಕು. ನೋಡಿ, ಇದೆಲ್ಲ ಆಯಿತು ನಂದು. ಎಲ್ಲವನ್ನು ಹಾಕ್ಕೋಬೇಕು. ತುಂಬಾ ಟೇಸ್ಟಿಯಾಗಿರುತ್ತೆ ನಿಮಗೆ ಬಿರಿಯಾನಿ. ಈ ಗ್ರೈಂಡ್ ಮಾಡೋದಕ್ಕಿಂತಲೂ ಇದೇ ಚೆನ್ನಾಗಿರುತ್ತೆ, ಒಮ್ಮೆ ನೋಡಿ. ಮತ್ತು ನಮಗೆ ಸ್ಟ್ರೀಟ್ ಸ್ಟೈಲಲ್ಲೆಲ್ಲ ಬೀದಿ ಬದಿದ್ದು ತುಂಬ ಟೇಸ್ಟ್ ಅಲ್ವ, ಅವ್ರದ್ದು ಏನೆಲ್ಲ ಹಾಕ್ತಾರೆ ಅನ್ನೋದು ತುಂಬ ಚೆನ್ನಾಗಿ ಮಾಡ್ತಾರೆ ಅವರು. ಅದೇ ಥರ ಆಗಿದೆ ಸೇಮ್, ಅವರು ಕೂಡ ಇದೇ ಥರ ಮಾಡೋದು. ನೋಡಿ, ಇವಾಗ ಸೆಟ್ ಮಾಡಿ ಆಯಿತು. ಇನ್ನೊಂದು ಮುಚ್ಚಳ ಮುಚ್ಚಿ ಅದೇ ಲೋ ಫ್ಲೇಮಲ್ಲಿ ಒಂದು ಎರಡು ನಿಮಿಷ ಬೇಯಿಸಿದರೆ ಆಯಿತು. ಇವಾಗ ಎರಡು ನಿಮಿಷ ಆಯಿತು, ನಾವು ತೆಗಿಯೋಣ. ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಅದರ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆ ಸ್ವಲ್ಪ ಬಿಡಿ ಬಿಡಿಯಾಗಿ ಕೂಡ ಎಲ್ಲ ಬಿಡಿ ಬಿಡಿಯಾಗಿ ಬಂದಿದೆ ನೋಡಿ. ಕೆಲವೊಮ್ಮೆ ನಾವು ಕುಕ್ಕರಲ್ಲಿ ಮಾಡ್ತೇವೆ, ಅದು ಬೆಂದಿರುತ್ತೆ ತುಂಬ ಚೆನ್ನ ಜಾಸ್ತಿ ಬೆಂದು ದ ಏನೋ ಮುದ್ದೆ ಮುದ್ದೆ ಆಗಿರುತ್ತಲ್ಲ, ಇದು ಏನಾಗೋದ್ರ ಆಗಿರೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.